ಒಂದು ಕಾಲದಲ್ಲಿ ಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ದ್ವಾರಕೆಯಲ್ಲಿ ವಿಹರಿಸುತ್ತಿದ್ದನು. ಅದೇ ಸಮಯದಲ್ಲಿ ದೇವತೆಗಳ ಸಂಪತ್ತಿನ ದೇವರಾದ ಕುಬೇರನು ತಮ್ಮ ವೈಭವವನ್ನು ಎಲ್ಲೆಡೆ ಮೆರೆದಿದ್ದನು. ಅವನಿಗೆ ಅಹಂಕಾರ ಹೆಚ್ಚಾಗಿ ತನ್ನ ಸಂಪತ್ತನ್ನು ಎಲ್ಲರಿಗಿಂತ ಶ್ರೇಷ್ಠವೆಂದು ನಂಬುತ್ತಿದ್ದನು. ಒಂದು ದಿನ ಕುಬೇರನು ಕೃಷ್ಣನ ಬಳಿ ಬಂದು, ನೀನು ಬಡ ಬಾಲಕ, ನನ್ನ ಮನೆಗೆ ಬಂದು ನನ್ನ ಭವ್ಯ ಭವನ ನೋಡಿ ನಿನ್ನ ಕಣ್ಣು ತುಂಬಿಕೋ ಎಂದು ಅಹಂಕಾರದಿಂದ ಆಮಂತ್ರಣ ಕೊಟ್ಟನು. ಕೃಷ್ಣನು ಸಂತೋಷದಿಂದ ಆಮಂತ್ರಣ ಸ್ವೀಕರಿಸಿ ಕುಬೇರನ ಭವನಕ್ಕೆ ಬಂದನು. ಕುಬೇರನು ಆತನಿಗೆ ಚಿನ್ನದ ತಟ್ಟೆಗಳಲ್ಲಿ ಅನ್ನ, ಹವನದ ಗಂಧ, ಮಣಿಮುತ್ತುಗಳಿಂದ ಅಲಂಕರಿಸಿದ ಆಸನ ನೀಡಿದನು. ಆದರೆ ಕೃಷ್ಣನು ಕುಬೇರನಲ್ಲಿನ ಅಹಂಕಾರವನ್ನು ಗಮನಿಸಿದನು. ಕೃಷ್ಣನ ನವಿರಾದ ನಗು ಮತ್ತು ಶಾಂತ ನೋಟದಿಂದಲೇ ಕುಬೇರನ ಮನಸ್ಸು ಬದಲಾಯಿತು. ಅವನಿಗೆ ತಿಳಿಯಿತು, ನಿಜವಾದ ಶ್ರೀಮಂತಿಕೆ ಸಂಪತ್ತಿನಲ್ಲಿ ಅಲ್ಲ, ಶುದ್ಧ ಮನಸ್ಸಿನಲ್ಲಿ, ದಾನಶೀಲತೆಯಲ್ಲಿ ಮತ್ತು ಭಕ್ತಿಯಲ್ಲಿ ಇರುತ್ತದೆ. ಕುಬೇರನು ತನ್ನ ಪಾಪದ ಅರಿವಿನಿಂದ ಕೃಷ್ಣನ ಪಾದಕ್ಕೆ ವಂದಿಸಿ ಕ್ಷಮೆ ಕೇಳಿದನು. ಕೃಷ್ಣನು ಕುಬೇರನನ್ನು ಆಶೀರ್ವದಿಸಿ ಅಹಂಕಾರವಿಲ್ಲದ ಜೀವನವೇ ನಿಜವಾದ ಐಶ್ವರ್ಯ ಎಂದು ಉಪದೇಶಿಸಿದನು. ಇದರ ಮೂಲಕ ದೇವತೆಗಳು ಕೂಡ ಅಹಂಕಾರ ತ್ಯಜಿಸಬೇಕು ಎಂಬುದನ್ನು ಕೃಷ್ಣನು ಸಾರಿದನು. ನೀತಿ: ಅಹಂಕಾರವೆಂಬುದು ಒಬ್ಬನ ತಾತ್ಕಾಲಿಕ ಶ್ರೇಷ್ಠತೆಯನ್ನು ತೋರುತ್ತದೆ, ಆದರೆ ವಿನಯ ಮತ್ತು ಭಕ್ತಿಯೇ ಶಾಶ್ವತ ಶ್ರೇಷ್ಠತೆ.